ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕೃತಿಯನ್ನ ಮುಂದುವರಿಸೋಣ. ಕಸ್ತೂರಿ ರಂಗನಾಯಕರು ನಿಧನರಾಗಿರ್ತಾರೆ. ಅವರ ಜಾಗಕ್ಕೆ ಯಾರನ್ನ ತರಬೇಕು ಅಂತ ತೀರ್ಮಾನ ಮಾಡೋಕ್ಕೆ ಒಂದು ಸಭೆಯನ್ನ ಕರೆದಿರ್ತಾರೆ. ಆ ಸಭೆಗೆ ಎಲ್ಲ ದಳವಾಯಿಗಳು ಎಲ್ಲರೂ ಬಂದಿರ್ತಾರೆ. ನಾಗತಿ ತಮಗೆ ಕನಸಿನಲ್ಲಿ ಬಂದಂತಹ ವಿಚಾರವನ್ನ ಅಲ್ಲಿ ಹೇಳಿ ಆ ವ್ಯಕ್ತಿಯನ್ನ ತಾವು ಪಟ್ಟಕ್ಕೆ ತರಬಹುದು ಅಂತ ಸೂಚನೆ ಕೊಡ್ತಾರೆ. ಆ ನಂತರ ಹೊನ್ನವ್ವೆಯ ಜೊತೆಗೆ ತಮಗಿದ್ದ ಗೆಳೆತನವನ್ನ ಆಕೆ ನೆನೆಸ್ಕೊಂತಾರೆ. ಅವರಿಬ್ರು ಒಂದೇ ಊರಿನಿಂದ ಬಂದಂತಹ ಗೆಳತಿಯರು. ಹೀಗಾಗಿ ಆ ದಿನದ ಸಭೆಯಲ್ಲಿ ಓಬವ್ವ ನಾಗತಿಯರಾಡಿದ್ದ ಮಾತು ಹೊನ್ನವ್ವೆಗೆ ಆಶ್ಚರ್ಯ ಉಂಟು ಮಾಡಿರುತ್ತೆ. ಏಕೆಂದ್ರೆ ಸಭೆಗೆ ಹೋಗಕ್ ಮುಂಚೆ ಓಬವ್ವ ನಾಗತಿ ತಮ್ಮ ಪತಿಯ ಚಿತ್ರದ ಮುಂದೆ ನಿಂತು ಹೂವಿನ ಶಕುನ ಕೇಳಿದ್ದನ್ನ ಆಕೆ ಕಣ್ಣಾರೆ ನೋಡಿರ್ತಾಳೆ. ಆದ್ರೆ ಕನಸು ಬಿದ್ದ ಮಾತು, ಇಂಥವ್ರು ಸಿಂಹಾಸನಕ್ಕೆ ಬರಬೇಕು ಅಂತ ಓಬವ್ವ ನಾಗತಿಯವರು ಯೋಚನೆ ಮಾಡಿದ್ದು ಇದ್ಯಾವುದೂ ಆಕೆಗೆ ಗೊತ್ತಿರೋದಿಲ್ಲ. ಜಡವಾದ ಕೊರಡಿನ ಹಾಗೆ ಇದ್ದ ಕಡೆಯಲ್ಲಿ ಬಿಟ್ಟು ಅಗಲದೆ ಇದ್ರೂ ಕೂಡ ಓಬವ್ವ ನಾಗತಿ ಇಷ್ಟೆಲ್ಲ ಯೋಚನೆ ಮಾಡಿದ್ ಯಾವಾಗ, ಈ ಮಾತಿನ ಸುಳುವಿನ ಎಳೆಯನ್ನ ತನಗೂ ಕೂಡ ಹೇಳದೆ ಇಟ್ಟಿದ್ ಏಕೆ ಅಂತ ಏನೇನೋ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡ್ತಾ ಮಾಡ್ತಾ ತಾನೆಲ್ಲ ಬಲ್ಲೆ ಅಂದ್ಕೊಂಡ ನಾಗತಿಯವರ ಮನಸ್ಸಿನ ನದಿಯಲ್ಲಿ ತನಗೂ ಅರಿವಾಗದೇ ಇರಂತಹ ಮಡುಗಳಿವೆ ಅಂತ ಆಶ್ಚರ್ಯ ಆಗತ್ತೆ. ಹೊತ್ತು ಸಿಕ್ಕಾಗ ಈ ಮಾತನ್ನ ಕೇಳ್ಬೇಕು ಅಂತಲೂ ಆಕೆ ಅನ್ಕೊಂತಾಳೆ. ಆದ್ರೆ ಅದಕ್ಕೆ ಅವಕಾಶನೇ ಸಿಕ್ಕೋದಿಲ್ಲ. ಓಬವ್ವ ನಾಗತಿಯವರು ಸಭೆಯನ್ನ ಮುಗಿಸ್ಕೊಂಡು ಬರ್ತಾರೆ. ಮಂಚದ ಮೇಲಿದ್ದ ಲೋಡಿಗೆ ಮೈಯನ್ನ ಆನಿಸಿ ಕಾಲ್ ಚಾಚಿ ಮಲಗಿ ವಿಶ್ರಾಂತಿ ತಗೋಬೇಕು ಅನ್ನೋಷ್ಟರಲ್ಲಿ ಅಂತಃಪುರದ ಬಾಗಿಲಿನ ಊಳಿಗದಾಕೆ ಒಳಗೆ ಬರ್ತಾಳೆ. ಪ್ರಧಾನಿಯವರು ನಿಮ್ಮನ್ನ ಕಾಣ್ಬೇಕು ಅಂತ ಬಂದಿದ್ದಾರೆ, ನಿಮ್ಮ ಸಮಯ ತಿಳಿದುಕೊಂಡು ಹೇಳ್ಬೇಕಂತೆ, ಅವ್ರಿಗೆ ಏನ್ ಹೇಳ್ಬೇಕು ಅಪ್ಪಣೆ ಆಗ್ಬೇಕು ಅಂತ ಕೇಳ್ತಾಳೆ. ಓಬವ್ವ ನಾಗತಿಗೆ ಸಭೆಯ ಮಾತುಕತೆಯಿಂದ ಆಯಾಸ ಆಗಿತ್ತು ಅನ್ನೋದನ್ನ ಅವರ ಮುಖಲಕ್ಷಣದಿಂದ ಅರ್ಥ ಮಾಡ್ಕೊಂಡಿದ್ದ ಹೊನ್ನವೆಗೆ ಈಗ ಬಿಡುವಿಲ್ಲ, ಮತ್ತೊಮ್ಮೆ ಅಷ್ಟು ಹೊತ್ತು ಬಿಟ್ಟು ಬರ್ಲಿ ಅಂತ ಹೇಳಿ ಕಳಿಸ್ಬೇಕು ಅಂತ ಅನ್ಸುತ್ತೆ. ಆದ್ರೆ ತಾನು ಆಡ್ಬೇಕಾದ ಮಾತು ಅದಲ್ಲ ಅಂತ ಎಚ್ಚರಿಕೆ ಇರುತ್ತೆ. ಹಾಗಾಗಿ ಓಬವ್ವ ನಾಗತಿಯವರೇ ಆ ಮಾತಿಗೆ ಏನ್ ಹೇಳ್ತಾರೋ ಹೇಳಲಿ ಅಂದ್ಬಿಟ್ಟು ಆಕೆ ಓಬವ್ವ ನಾಗತಿಯರ ಕಡೆಗೆ ನೋಡ್ತಾಳೆ. ಓಬವ್ವ ನಾಗತಿಗೆ ಮೈಗೆ ದಣಿವಾಗಿರುತ್ತೆ ನಿಜ. ಅದಕ್ಕಿಂತ ಹೆಚ್ಚಾಗಿ ಹತ್ತಾರು ದಿನಗಳಿಂದ ಹೇಗೋ ಏನೋ ಅಂತ ಚಿಂತೆ ಮಾಡ್ತಾ ಯಾರೊಬ್ಬರು ಮುಂದೆ ಆಡದೆ ಮನಸ್ಸಿನ ಆಳದಲ್ಲಿ ಬಹಳ ಪ್ರಯತ್ನದಿಂದ ಹುಗಿದಿಟ್ಕೊಂಡಿದ್ದಂತಹ ಮಾತನ್ನ ಆಡಿ ಮುಗಿಸಿ ಯಾವ ಅಡೆ ತಡೆ ಮುನಿಸು ಆಕ್ರೋಶ ಮತ್ಸರದ ಮಾತುಗಳಿಗೆ ಎಡೆ ಕೊಡದೆ ಮಾತು ಮುಗಿಸಿರ್ತಾರೆ. ಬಿಗಿದು ಇಟ್ಟಿದ್ದ ಬಿಲ್ಲಿನ ಹಗ್ಗವನ್ನ ಸಡಿಲ ಮಾಡಿದ ಹಾಗಾಗಿ ಮನಸ್ಸಿಗೆ ನೆಮ್ಮದಿಯಾಗಿರುತ್ತೆ. ಈಗ ಮೈ ವಿಶ್ರಾಂತಿಯನ್ನ ಬಯಸ್ತಾ ಇರುತ್ತೆ. ಹಾಗಾಗಿ ಬಾಗಿಲ ಹತ್ರ ಹೇಳಿದ್ದನ್ನ ಕೇಳಿಸ್ಕೊಂಡಾಕೆ ಹೊನ್ನವೆಗೆ ಹೊನ್ನವೆ ಹಾಗೇನೆ ಈಗ ಸಮಯ ಇಲ್ಲ ಅಂತ ಹೇಳಿ ಕಳಿಸ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಪ್ರಧಾನಿಗಳು ಅನಗತ್ಯವಾಗಿ ಅಷ್ಟು ಆತುರದಿಂದ ಬರೋರಲ್ಲ, ಅವ್ರು ಹಾಗೆ ಬರ್ಬೇಕಾದ್ರೆ ಏನೋ ಪ್ರಬಲ ಕಾರಣ ಇರ್ಲೇಬೇಕು ಅಂತ ಅನ್ಕೊಂಡು ಹಾಗೆ ಬಂದವರನ್ನ ಹಿಂದಕ್ಕೆ ಕಳಿಸೋದು ಸರಿಯಲ್ಲ ಅಂತ ಅನ್ಸಿ ಆಕೆ ಬರ್ಲಿಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಬಾಗಿಲ ಊಳಿಗದಾಕೆಗೆ ಹೇಳಿ ಕಳಿಸ್ತಾರೆ. ಹೊನ್ನವೆಗೆ ಪ್ರಧಾನಿಗಳಿಗೆ ಅಂತ ಒಂದು ಆಸನವನ್ನ ತಂದಿಡು ಅಂತಲೂ ಆಜ್ಞಾಪಿಸ್ತಾರೆ. ಆ ನಂತರ ತಮ್ಮ ಉಡುಪನ್ನ ಸರಿಪಡಿಸಿಕೊಂಡು ನರಸಪ್ಪಯ್ಯವರು ಬರೋದನ್ನ ಕಾಯ್ತಾ ಕೂತ್ಕೊಂತಾರೆ. ನರಸಪ್ಪ ಅವರು ಓಬವ್ವ ನಾಗತಿಯನ್ನ ಹೆಚ್ಚು ಹೊತ್ತು ಕಾಯಿಸೋದಿಲ್ಲ. ಬಾಗಿಲ ಊಳಿಗದಾಕೆ ನಾಗತಿಯ ಅಪ್ಪಣೆಯನ್ನ ಪಡ್ಕೊಂಡು ಸ್ವಲ್ಪ ಹೊತ್ತಲ್ಲೇನೆ ನರಸಪ್ಪಯ್ಯ ಅವರು ಒಳಗಡೆಗೆ ಬರ್ತಾರೆ. ಅಷ್ಟೊತ್ತಿಗೆ ಹೊನ್ನವ್ವ ಅವ್ರಿಗೋಸ್ಕರ ಒಂದು ಸಿದ್ಧಪಡಿಸಿದ ಆಸನವನ್ನ ಹಾಕಿರ್ತಾಳೆ. ದಣುವಿನಿಂದ ಮೈ ಸೋತು ಕೂತಿದ್ದ ನಾಗತಿಯನ್ನ ಆತ ನೋಡ್ತಾರೆ. ಹೊರಲಾಗದ ಬಗೆ ಬಗೆಯ ದುಃಖದಿಂದ ಬಸವಳದಿರೋ ಈ ವೃದ್ಧ ಜೀವಕ್ಕೆ ಮತ್ತೆ ತೊಂದರೆ ಕೊಡ್ಬೇಕಲ್ಲ ಅಂತ ಅವ್ರಿಗನ್ಸುತ್ತೆ. ಆದ್ರೂ ಆಕೆ ಜೊತೆಗೆ ಮಾತಾಡೋದು ಅನಿವಾರ್ಯ ಆಗಿರುತ್ತೆ, ಹಾಗಾಗಿ ಅಲ್ಲಿಗೆ ಬಂದಿರ್ತಾರೆ. ಹಾಗಾಗಿ ಸುತ್ತು ಬಳಸು ಮಾತು ಆಡದೆ ನೇರವಾಗಿ ಮಾತಿಗೆ ಶುರು ಮಾಡ್ತಾರೆ. ಸಭೆಯಲ್ಲಾದ ದಣವಿಂದ ಚೇತರಿಸ್ಕೊಳ್ಳೋಕ್ಕೂ ಅವಕಾಶ ಕೊಡದೆ ಬೆನ್ನಟ್ಟಿ ಬಂದಿದ್ದೀನಿ ನಾನು. ನನ್ನ ಆತುರವನ್ನ ನಾಗತಿಯವರು ಮನ್ನಿಸ್ಬೇಕು. ಕಾಯಬಹುದಾಗಿದ್ದ ಮಾತಾಗಿದ್ರೆ ನಾನು ಕಾಯ್ತಾ ಇದ್ದೆ ಅಂತಾರೆ. ಆಗ ಆಕೆ ಹೇಳ್ತಾಳೆ, ಹೌದು, ಅದು ನಮಗೂ ಗೊತ್ತು ಪ್ರಧಾನಿಗಳೇ, ನಿಮಗೂ ನನ್ನಷ್ಟೇ ಪ್ರಾಯ, ನಮ್ಗಾದದಕ್ಕಿಂತ ಹೆಚ್ಚು ಆಯಾಸ ನಿಮಗಾಗಿರುತ್ತೆ. ಆದ್ರಿಂದ ನಮ್ಮಿಬ್ಬರ ಮಧ್ಯೆ ಉಪಚಾರದ ಮಾತಿನ ಅಗತ್ಯ ಇಲ್ಲ, ಅದೇನ್ ಮಾತು ಹೇಳಿ ಅಂತ ಹೇಳ್ಬಿಟ್ಟು ಆಕೆ ಕೇಳ್ತಾಳೆ. ಆಗ ಪ್ರಧಾನಿಗಳು ಹೇಳ್ತಾರೆ, ಸಭೆಯಲ್ಲಿ ಇಂಥವರು ದುರ್ಗಕ್ಕೆ ಮುಂದಿನ ದೊರೆಗಳಾಗಬೇಕು ಅಂತ ನೀವು ಹೇಳಿದ್ದು ನಮ್ಮ ಮೇಲಿನ ಹೊರೆಯನ್ನ ಹಗುರ ಮಾಡ್ತು. ಇಂಥವರನ್ನೇ ಪಟ್ಟಕ್ಕೆ ತನ್ನಿ ಅಂತ ಹಿರಿಯ ನಾಯಕರು ನಿಮ್ಗೆ ಕನಸಲ್ಲಿ ಅಪ್ಪಣೆ ಮಾಡಿದ್ದನ್ನ ಹೇಳಿದ್ರಿ. ಆಯ್ತು, ಆ ಮಾತು ನಮಗೂ ಶಿರೋಧಾರ್ಯನೇ. ಆದ್ರೆ ಆ ಬಗ್ಗೆ ಆಗು ಹೋಗುಗಳನ್ನೇನಾದ್ರೂ ನೀವು ಯೋಚನೆ ಮಾಡಿದ್ದೀರಾ ಅಂತ ಕೇಳಿದಾಗ, ಏನ್ ಚಿಂತೆ ಮಾಡ್ಬೇಕಾಗಿತ್ತು? ನಾವಾಡಿದ್ದು ನುರಿತ ರಾಜಕಾರಣಿಗಳಾದ ನಿಮ್ಗೆ ಒಪ್ಪಿಗೆ ಆಗಿಲ್ವಾ? ನಾವು ಹೇಳಿದ್ರ ಬಗ್ಗೆ ನಿಮ್ಗೇನಾದ್ರೂ ಶಂಕೆ ಇದೆಯಾ ಅಂತ ಸ್ವಲ್ಪ ಗಡಸಾದ ಧ್ವನಿಯಲ್ಲೇ ಓಬವ್ವ ಕೇಳ್ತಾರೆ. ಹಾಗೇನೂ ಇಲ್ಲ ಅಂತ ಪ್ರಧಾನಿಗಳು ಹೇಳ್ತಾರೆ. ಇಲ್ಲ ಇಲ್ಲ ಅಂದ್ರೆ ಮತ್ತೆ ಯಾಕೆ ಬಂದ್ರಿ? ನೀವು ಪ್ರಧಾನಿಗಳು, ನಮಗೆ ತಿಳಿದ ನೂರು ಸುದ್ದಿಗಳು ನಿಮಗೆ ತಳವಾರ ಚಾವಡಿಯ ಮುಖಾಂತರ ಗೊತ್ತಾಗಿರುತ್ತೆ. ಜಾನಕಲ್ಲು ಭರಮಣ್ಣ ನಾಯಕರ ಬಗ್ಗೆ ಆಗ್ಲಿ, ಅವರ ಪೂರ್ವೋತ್ತರಗಳ ವಿಷಯದಲ್ಲಾಗ್ಲಿ, ಈ ರಾಜ್ಯಕ್ಕೆ ಅವರ ನಿಷ್ಠೆಯ ವಿಷಯವಾಗ್ಲಿ ನಿಮ್ಗೇನಾದ್ರೂ ಅಡ್ಡ ಸುದ್ದಿ ಬಂದಿದ್ರೆ ಹೇಳಿ. ನಮಗಾದ ಕನಸಿನ ಮಾತು ಅಂತ ನೀವು ಮುಖದಾಕ್ಷಿಣ್ಯಕ್ಕೆ ಯಾವುದನ್ನು ಮರೆಮಾಚೋದು ಬೇಡ. ನಮಗಿಂತ ನಿಮಗಿಂತ ಈ ರಾಜ್ಯದ ಸೌಖ್ಯ ನಮಗೆ ಮುಖ್ಯ ಅಂತ ನಾಗತಿ ಹೇಳ್ತಾರೆ. ಆಗ ಪ್ರಧಾನಿಗಳು ಹೇಳ್ತಾರೆ, ಜಾನಕಲ್ಲು ನಾಯಕರ ಬಗ್ಗೆ ಅವರ ನಿಷ್ಠೆ ಬಗ್ಗೆ ನಮಗೆ ಸಂದೇಹ ಇದ್ದಿದ್ರೆ ಆ ಮಾತನ್ನ ನಾನು ಸಭೆಯಲ್ಲೇ ಹೇಳ್ಬಿಡ್ತಾ ಇದ್ದೆ.
ಅಷ್ಟು ಸ್ವಾತಂತ್ರ್ಯವನ್ನ ನೀವು ನನಗೆ ಕೊಟ್ಟಿದ್ದೀರಾ. ಈ ಮಾತು ಹಾಗಿರ್ಲಿ, ಅವ್ರ ಬಗ್ಗೆ ಅನುಮಾನ ಬಂದಿದ್ರೆ ಅವರನ್ನ ಜಾನ್ಕಲ್ ಇರೋಕ್ಕೂ ಅವಕಾಶ ಕೊಡ್ತಾ ಇರ್ಲಿಲ್ಲ. ಜಾನ್ಕಲ್ ದುರ್ಗ ಎಷ್ಟು ಪ್ರಧಾನವಾದ ಗಡಿ ಠಾಣೆ ಅಂತ ನಿಮ್ಗೂ ಗೊತ್ತು. ಸಂಶಯಕ್ಕೆ ಕಾರಣ ಆಗಿರೋದು ರಾಜಕುಮಾರರಾದ್ರೂ ಕೂಡ ಅವ್ರನ್ನ ಅಲ್ಲಿರೋಕೆ ನಾವು ಬಿಡ್ತಾ ಇರ್ಲಿಲ್ಲ. ಅದೆಲ್ಲ ನನ್ನ ಚಿಂತೆ ಅಂತಾರೆ. ಮತ್ತೇನು ಅಂತ ಈಕೆ ಕೇಳಿದಾಗ, ನಾವು ಈ ರಾಜ್ಯಕ್ಕೆ ಅರಸರಾಗಕ್ಕೆ ಆಯ್ಕೆ ಮಾಡಿರೋರ ವಯಸ್ಸು ಎಷ್ಟು ಗೊತ್ತಾ ಅಂತ ಕೇಳಿದಾಗ, ಗೊತ್ತು, ಅವರನ್ನ ನಾವು ನೋಡು ಇದ್ದೀವಿ. ಈಗ ಹತ್ತು ದಿನದ ಹಿಂದೆ ತಾನೇ ಅಂತ್ರಿ ಅಂತ್ಯಕ್ರಿಯೆಗಳಿಗಾಗಿ ಅವ್ರು ಇಲ್ಲಿಗೆ ಬಂದಿದ್ರಲ್ಲ, ಅವ್ರ ಜೊತೆಗೆ ಹೆಚ್ಚು ಮಾತಾಡ್ಲಿಕ್ಕೂ ಕೂಡ ನಮಗೆ ಅವಕಾಶ ಆಗ್ಲಿಲ್ಲ ಅಂತ ನಾಗತಿ ಹೇಳ್ತಾರೆ. ಹೌದು, ನೀವು ಅರಸತನಕ್ಕೆ ಆಯ್ಕೆ ಮಾಡ್ಕೊಂಡಿರೋದು ಕೇವಲ ಹನ್ನೆರಡು ವರ್ಷದ ಹುಡುಗ ಅಂತ ಪ್ರಧಾನಿ ಹೇಳ್ತಾರೆ. ಅದು ನಮಗೂ ಗೊತ್ತು ಅಂತ ನಾಗತಿ ಹೇಳ್ತಾರೆ. ದುರ್ಗಕ್ಕೆ ಇವಾಗ ಸುತ್ತಮುತ್ತಲು ಶತ್ರುಗಳಿದ್ದಾರೆ. ಮಿತ್ರರು ನೆಂಟರು ಎನ್ನಿಸ್ಕೊಂಡವರು ಯಾವ ಹೊತ್ತಲ್ಲಿ ಯಾವ ಕಡೆ ತಿರುಗ್ತಾರೋ ಯಾರಿಗೂ ಗೊತ್ತಾಗಲ್ಲ. ಇಂಥ ಸಮಯದಲ್ಲಿ ರಾಜಕಾರಣದ ಅನುಭವ ಇಲ್ಲದೆ ಇರೋ ಹುಡುಗ ಅಂತ ಪ್ರಧಾನಿಗಳ ಮಾತು ನಿಲ್ಲಿಸ್ತಾರೆ. ಆಗ ಆಕೆ ಹೇಳ್ತಾಳೆ, ಕನಸಾದ ಮೇಲೆ ನಾವು ಅದೇ ಯೋಚನೆ ಮಾಡಿದ್ವಿ. ಯೋಚಿಸಿದ ಮೇಲೆ ಕನಸಲ್ಲಿ ಹಿರಿಯರು ಹೇಳಿದ ಮಾತು ಸರಿ ಅನ್ನಿಸ್ತು ಅಂತ ಹೇಳ್ತಾರೆ. ಪ್ರಧಾನಿಗಳು ಅಂದ್ರೆ ಅಂತ ಅಂದಾಗ ಆಕೆ ಹೇಳ್ತಾಳೆ, ಜಾನ್ಕಲ್ ನಾಯಕರ ಮಗ ಪಟ್ಟಕ್ಕೆ ಬಂದ ತಕ್ಷಣ ನಾವು ನೀವು ದಂಡು ದಳವಾಯಿಗಳು ಎಲ್ಲನೂ ಕೋಟೆ ಕೀಲಿ ಕೈಯನ್ನು ಅವ್ರಿಗೆ ಒಪ್ಪಿಸಿ ಹೋಗ್ತೀವಾ? ಏನಿಲ್ವಲ್ಲ. ನಮ್ಮ ಮತ್ತು ನಿಮ್ಮ ಕಣ್ಣು ನಜರ್ಬಂದಿಯಾಗಿಯೇ ನಾಯಕರು ಅದರಲ್ಲೇ ಬೆಳಿಬೇಕಲ್ವಾ ಅಂತ ಆಕೆ ಕೇಳ್ತಾರೆ. ನಿಜ ಅಂತ ಪ್ರಧಾನಿಗಳು ಹೇಳ್ತಾರೆ. ಯಾರು ಬಂದರೂ ಅವರನ್ನ ಈ ಅಧಿಕಾರಕ್ಕೆ ಪಳಗಿಸ್ಬೇಕು. ಆ ಭಾರ ನಮ್ಮ ಮೇಲಿದೆ. ತಿದ್ದೋಕ್ಕಿಂತ ತಿದ್ದುವುದಕ್ಕೆ ಬೆಳೆದ ಬುದ್ಧಿಗಿಂತ ಎಳೆ ಪ್ರಾಯದವರೇ ಅನುಕೂಲ. ಹನ್ನೆರಡು ವರ್ಷದ ಹುಡುಗ ಅಧಿಕಾರ ಬಂತು ಅಂತ ಹಿರಿಯರ ಹಾಗೆ ಮೆರೆಯೋದಿಲ್ಲ. ನಾವಿನ್ನು ಕಲಿಯೋದೇನಿದೆ ಅಂತ ನಮ್ಮ ನಿಮ್ಮ ಮಾತನ್ನ ಅಸಡ್ಡೆನೂ ಮಾಡೋದಿಲ್ಲ. ಎಳೆ ವಯಸ್ಸಿನ ಮೇಣದಂತಹ ಬುದ್ಧಿಯನ್ನ ಹೇಗೆ ಬೇಕೋ ಹಾಗೆ ತಿದ್ದಿ ಬೇಕಾದ ರೂಪವನ್ನ ಕೊಡಬಹುದು. ಕಣ್ಣು ಹದ್ದಿನಲ್ಲಿ ಇಟ್ಕೊಂಡು ಬೆಳೆಸಬಹುದು. ಆದ್ರೆ ಬಲಿತದ್ದನ್ನ ಬಗ್ಸಕ್ ಹೋದ್ರೆ ಅದು ಬಗ್ಗೋದು ಇಲ್ಲ, ಅಥವಾ ಮುರಿದು ಮರದಿಂದ ಬೇರೆನೂ ಆಗಬಹುದು. ಅದೆಲ್ಲ ಯೋಚನೆ ಮಾಡಿ ಹಿರಿಯರು ಕನಸಲ್ಲಿ ಹೇಳಿದ ಮಾತನ್ನ ಮತ್ತೆ ಎಚ್ಚರದಲ್ಲಿ ಶಕುನ ಕೇಳಿ ಸರಿ ಅನ್ನಿಸ್ಕೊಂಡು ನಿಮ್ಮ ಮುಂದೆ ಆಡಿರೋದು. ನನ್ನ ಯೋಚನೆ ತಪ್ಪಾ? ಕುಮಾರ ಭರಮಪ್ಪ ನಾಯಕರಿಗೆ ಈಗ ಸಾಕಷ್ಟು ವಯಸ್ಸಾಗಿ ಮಗುವಿನ ತಂದೆ ಆಗಿರೋದು ನಿಮ್ಗೀಗ ತಿಳಿದಿರ್ಬೇಕಲ್ವಾ? ಅಧಿಕಾರದ ಅನುಭವನೂ ಅವ್ರಿಗೆ ಸಾಕಷ್ಟಾಗಿದೆ. ಅಂಥವ್ರನ್ನ ನಮ್ಮ ದಾರಿಗೆ ಪಳಗಿಸೋದು ಸುಲಭನಾ ಅಂತ ನಾಗತಿ ಹೇಳ್ತಾರೆ. ನಾಗತಿ ಹೇಳಿದ ಮಾತನ್ನ ಅಷ್ಟು ಹೊತ್ತು ಮೆಲುಕು ಹಾಕಿದ ಬಳಿಕ ನರಸಪ್ಪಯ್ಯ ಹೇಳ್ತಾರೆ, ನಾವು ನಿಮ್ಮಷ್ಟು ದೂರ ಯೋಚನೆ ಮಾಡಿರ್ಲಿಲ್ಲ, ಅವರ ಅನುಭವ ನಿಷ್ಠೆ ಇಷ್ಟನ್ನೇ ಯೋಚನೆ ಮಾಡಿದ್ವಿ ಅಂತ ಹೇಳ್ತಾರೆ. ಆಗ ಆಕೆ ಹೇಳ್ತಾರೆ. ಹೊಸದುರ್ಗದ ನಾಯಕರ ನಿಷ್ಠೆಯಲ್ಲಿ ನಿಮ್ಗೇನು ಸಂಶಯ ಇಲ್ಲ ಅಲ್ವಾ ಅಂತ ಕೇಳಿದಾಗ, ಇಲ್ಲ ಅಂತ ಗಾಳಿ ಮಾತು ನಮಗೆ ಕಿವಿಗೆ ಬಿದ್ದಿಲ್ಲ ಅಂತ ಪ್ರಧಾನಿಗಳು ಹೇಳ್ತಾರೆ. ಹಾಗಿದ್ರೆ ಸರಿ, ಈ ಪ್ರಸಂಗ ಅವರ ನಿಷ್ಠೆಗೂ ಪರೀಕ್ಷೆ ಆಗತ್ತೆ, ಇದನ್ನು ಮಾಡಿ ನೋಡ್ಬಿಡೋಣ. ನಮಗೂ ಅವ್ರಿಗೂ ಅಸಮಾಧಾನವಾಗಬಹುದು ಅಂತ ಚಿಂತೆ ಅದು ಇದೆ. ಯಾವುದಕ್ಕೂ ಈಗ ಓರೆಗಲ್ಲು ಹಚ್ಚೋ ಕಾಲ ಬಂತು. ಈಗ ಹೇಳಿ, ನೀವು ಮೊದಲು ಹೇಳಿದ್ದಲ್ದೆ ಮತ್ತೇನಾದ್ರೂ ಕಾರಣಗಳಿದೆಯಾ ಅಂತ ನಾಗತಿ ಕೇಳಿದಾಗ, ಇಲ್ಲ, ಏನೂ ಇಲ್ಲ, ಈಗ ನನ್ನ ಮನಸ್ಸು ನಿರ್ಮಲ ಆಯಿತು, ಮುಂದಿನ ಕೆಲಸಕ್ಕೆ ಸಿದ್ಧತೆ ಮಾಡ್ತೀನಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ನೀವು ಹೇಳಿದ್ದು ಕೇಳಿದ್ದು ಎಲ್ಲ ಮುಗೀತಲ್ವಾ, ನಾವು ನಿಮ್ಮನ್ನೊಂದು ಮಾತು ಕೇಳೋದಿದೆ ಅಂತ ನಾಗತಿ ಹೇಳ್ತಾರೆ. ಅಪ್ಪಣೆ ಮಾಡಿ ಅಂತ ಪ್ರಧಾನಿಗಳು ಹೇಳ್ತಾರೆ. ಇವತ್ತು ಆಪ್ತಾಲೋಚನೆಯಲ್ಲಿ ಆದ ಮಾತು ಮುಂದೆ ಓಲಗ ಶಾಲೆಯಲ್ಲಿ ಪ್ರಕಟ ಆಗೋವರೆಗೂ ಯಾರಿಗೂ ತಿಳಿಬಾರ್ದು ಅಂತ ಕಟ್ಟಾಜ್ಞೆ ಮಾಡಿದ್ರಲ್ಲ, ಯಾರೋ ಏನೋ ಅಂತ ಜನ ಸಂಶಯ ಪಡ್ತಾ ಇರೋ ಮಾತು ಇತ್ಯರ್ಥ ಆದ ಬಳಿಕನು ರಹಸ್ಯವಾಗಿ ಯಾಕೆ ಉಳಿಬೇಕು, ಅದು ಅಗತ್ಯನಾ ಅಂತ ಓಬವ್ವ ನಾಗತಿ ಕೇಳ್ತಾರೆ. ಹೌದು, ಅತ್ಯಂತ ಅಗತ್ಯ ಇದೆ ಅಂತ ಪ್ರಧಾನಿಗಳು ಹೇಳ್ತಾರೆ. ಯಾಕೆ, ಆ ಬಗ್ಗೆ ಏನಾದ್ರೂ ಮಾತಾಡ್ಬೇಕಾ? ಬೇರೆಯವರನ್ನ ನೀವು ಯೋಚಿಸ್ತಾ ಇದ್ದೀರಾ ಅಥವಾ ಜೋಯಿಸ್ರನ್ನ ಕೇಳಿ ದಿನ ಮುಹೂರ್ತ ತಿಳ್ಕೊಳ್ಬೇಕಾ ಅಂತ ನಾಗತಿ ಕೇಳ್ತಾರೆ. ಇಲ್ಲ, ಅದಾವುದಕ್ಕೂ ಅಲ್ಲ. ದುರ್ಗಕ್ಕೆ ಶತ್ರುಗಳು ಕೇವಲ ಹೊರಗಷ್ಟೇ ಅಲ್ಲ, ದುರ್ಗದ ಒಳಗೂ ಕೂಡ ಇದ್ದಾರೆ. ಇಂಥವರು ಅರಸರಾದರೆ ತಮಗೆ ಅನುಕೂಲ ಅಂತ ಸಂಚು ಮಾಡೋ ದುರ್ಗದ ಶತ್ರುಗಳು ಹಸ್ತಕರು ಕೂಡ ದುರ್ಗದಲ್ಲೇ ಇದ್ದಾರೆ. ಆದ್ರಿಂದ ಮುಂದೆ ಪಾಳೆಯಗಾರ ಆಗೋರು ಯಾರು ಅಂತ ಈಗಲೇ ಪ್ರಕಟ ಮಾಡಿದ್ರೆ, ಅವ್ರು ದುರ್ಗಕ್ಕೆ ಬರೋಕ್ಕೆ ಮುಂಚೆನೆ ಅವ್ರಿಗೇನಾದ್ರೂ ಅಪಾಯ ಮಾಡಿದ್ರೆ, ಆಡೋ ಹುಡುಗನ್ನ ಹಾವಿಂದ ಕಚ್ಚಿಸೋದು ಅಥವಾ ಹಣ ಕೊಟ್ಟು ಅವ್ರು ಮಾಡೋ ಊಟದಲ್ಲಿ ವಿಷ ಇಡೋದು ಅಥವಾ ಏನಾದ್ರೂ ಮಾಟತಂತ್ರ ಮಾಡಿಸೋದು, ಈ ಥರ ಏನಾದ್ರೂ ಕೆಡುಕು ಮಾಡಿದ್ರೆ, ಹಾಗಾಗೇನೆ ನಂಬಿಗಸ್ತ್ರನ್ನ ಜಾನಗಲ್ಲಿಗೆ ಕಳಿಸಿ ಭರಮಣ್ಣ ನಾಯಕರಿಗೆ ಈ ವಿಷಯವನ್ನ ತಿಳಿಸಿ ಮುಂದೆ ತಮ್ಮ ನಾಯಕರಾಗಬೇಕಾಗಿರೋ ವ್ಯಕ್ತಿಗೆ ಅಗತ್ಯವಾದ ರಕ್ಷಣೆ ಒದಗಿಸಿದ ಮೇಲೇನೆ ಈ ಸುದ್ದಿ ಇಲ್ಲಿಂದ ಪ್ರಕಟ ಆಗಬೇಕು. ಆಮೇಲೆ ಜೋಯಿಸ್ರನ್ನ ಕೇಳಿ ಒಳ್ಳೆ ದಿನವನ್ನ ನೋಡಿ ಅವರನ್ನ ದುರ್ಗಕ್ಕೆ ಕರ್ಕೊಂಡು ಬರ್ಬೇಕು, ಅದಕ್ಕೋಸ್ಕರನೇ ಈ ಆಜ್ಞೆ ಮಾಡಿದ್ದು ಅಂತ ನರಸಪ್ಪಯ್ಯ ತಾವು ಮಾಡಿದ ಕಟ್ಟಾಜ್ಞೆಯ ಹಿನ್ನೆಲೆಯನ್ನ ವಿವರಿಸ್ತಾರೆ. ಇವರು ಹೇಳಿದ್ದನ್ನ ಕೇಳಿದ ಮೇಲೆ ಒಬ್ಬೊಬ್ಬ ನಾಗತಿಗೆ ಅವ್ರು ಮಾಡಿದ ಆಜ್ಞೆ ಸರಿ ಅನ್ಸುತ್ತೆ. ಅಷ್ಟೇ ಅಲ್ಲ, ಅವರ ಮುಂಜಾಗ್ರತೆಯ ಬಗ್ಗೆ, ಅವರ ಬುದ್ಧಿ ಬಗ್ಗೆ ಕೂಡ ಮೆಚ್ಚುಗೆ ಮೂಡುತ್ತೆ. ನಾನು ಹೆಣ್ಣು ಹೆಂಗಸು, ಅಷ್ಟು ದೂರ ಯೋಚನೆ ಮಾಡಿರ್ಲಿಲ್ಲ ಅಂತ ನಾಗತಿ ಹೇಳ್ತಾರೆ. ಅದೆಲ್ಲ ಸಣ್ಣ ಮಾತು, ಇಂತಹ ಮಾತನ್ನು ಯೋಚಿಸಕ್ಕೆ ಅಂತಲೇ ಅರಮನೆ ನನ್ನಂಥ ನೂರಾರು ಜನರನ್ನ ಸಾಕ್ತಾ ಇದೆ. ಬಹಳ ಹೊತ್ತು ಮಾತಾಡಿ ನಿಮ್ಮ ಆಯಾಸ ಹೆಚ್ಚಿಸಿದ್ದೀನಿ, ಇನ್ನು ಅಪ್ಪಣೆ ಆದ್ರೆ ಬರ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬ ನಾಗತಿಗೆ ಕೈ ಮುಗಿದು ನರಸಪ್ಪಯ್ಯ ಎದ್ದು ನಿಂತ್ಕೊಂತಾರೆ. ನಿಮಗೇನು ಆದ ವಯಸ್ಸು ಸ್ವಲ್ಪನ, ನನ್ನಷ್ಟೇ ನಿಮಗೂ ಶ್ರಮ ಆಗಿದೆ, ಹೋಗಿ ವಿಶ್ರಾಂತಿ ತಗೊಳ್ಳಿ ಅಂತ ಓಬವ್ವ ನಾಗತಿ ಹೇಳ್ತಾರೆ.
ಇಷ್ಟು ದಿನ ಮನಸ್ಸಿಗೆ ಶಾಂತಿ ಇಲ್ದಿದ್ರು ಕೂಡ ಮೈಗೆ ವಿಶ್ರಾಂತಿ ಇತ್ತು. ಈಗಲೇ ಕೆಲಸ ಆರಂಭ ಆಗಿರೋದು. ಏನಾಗಬೇಕೋ ಎಲ್ಲವನ್ನೂ ಮಾಡಿಸ್ತೀನಿ. ನನಗಿಂತ ಹೆಚ್ಚಾಗಿ ತಮ್ಮ ಮೈಗೆ ಅದಕ್ಕಿಂತ ಮಿಗಿಲಾಗಿ ಆಯಾಸ ಆಗಿದೆ. ಎಲ್ಲ ಮಾತು ಮುಗೀತಲ್ಲ, ಇನ್ನಾದರೂ ತಾವು ಮನಸ್ಸಿಗೆ ಶಾಂತಿ ತಗೊಂಡು ಊಟ ಉಪಚಾರಗಳ ಬಗ್ಗೆ ಅನಾದರ ಮಾಡದೆ ಮೈ ಗಟ್ಟಿ ಮಾಡ್ಕೊಳ್ಬೇಕು. ನಮಗಿಂತ ಹೆಚ್ಚಿನ ಹೊಣೆಗಾರಿಕೆ ಈಗ ನಿಮ್ಮ ಮೇಲಿದೆ ಅಂತ ನರಸಪ್ಪಯ್ಯ ಹೇಳ್ತಾರೆ. ಆಯ್ತು, ಇನ್ನಾಯ್ತಲ್ಲ, ಮುಂದೆ ನನಗೇನ್ ಕೆಲಸ ಅಂತ ಓಬವ್ವನಾಗತಿ ಕೇಳ್ತಾರೆ. ನೀವು ಆರ್ಸಿರೋರನ್ನ ರಾಜರನ್ನಾಗಿ ಒಪ್ಪಿ ನಿಷ್ಠೆಯಿಂದ ಅವರ ಸೇವೆ ಮಾಡೋದಷ್ಟೇ ನಮ್ಮ ಕೆಲಸ. ನೀವು ಆರಿಸಿದ ಹುಡುಗನನ್ನ ದುರ್ಗದ ಜನ ಒಪ್ಪುವಂತ ರಾಜನನ್ನಾಗಿ ತಿದ್ದಿ ಬೆಳೆಸೋದು ನಿಮ್ಮ ಮೇಲಿರೋ ಹೊಣೆಗಾರಿಕೆ. ಅದೇನೋ ಹಗುರವಾದ ಕೆಲಸ ಅಲ್ಲ. ನೀವೇ ಹೇಳಿದ್ರಲ್ಲ ಎಳೆ ಬುದ್ಧಿ ತಿದ್ದಬೇಕು ಅಂತ, ಇನ್ನು ಅದ್ರ ಬಗ್ಗೆ ಚಿಂತೆ ಮಾಡಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ಅದು ನಿಜಾನೇ. ಈಗ ಹಣ್ಣೆಲೆಗಳೆಲ್ಲ ಕಲಿತು ಚಿಗುರನ್ನ ಬೆಳೆಸೋ ಚಿಂತೆ ಮಾಡಬೇಕು. ಆದ್ರೆ ನಿಮ್ಮಂಥವ್ರು ಜೊತೆಗಿದ್ರೆ ಬೆಟ್ಟ ಹೊರೋದು ಕೂಡ ಕಷ್ಟದ ಕೆಲಸ ಆಗೋದಿಲ್ಲ. ರಾಜರಾಗೋರು ಇಲ್ಲಿಗೆ ಬರ್ಲಿ, ಆಮೇಲೆ ಇಬ್ರು ಕಲಿತು ಅವರನ್ನ ಬೆಳೆಸೋ ಮಾತಾಡೋಣ ಅಂತ ಹೇಳ್ಬಿಟ್ಟು ಹೊನ್ನವೆ ಕಡೆಗೆ ಓಬವ್ವನಾಗಿತ್ತು ತಿರುಗ್ತಾರೆ. ಹೊನ್ನವೆ, ಪ್ರಧಾನಿಗಳಿಗೆ ತಾಂಬೂಲ ತರಿಸ್ಕೊಡು ಅಂತಾರೆ. ಬೇಡ, ಈಗ ಅದೇನು ಬೇಡ, ತಾವು ಯಾವ ಆಯಾಸವನ್ನು ಮಾಡ್ಕೋಬೇಡಿ, ಅಪ್ಪಣೆ ಮಾಡಿ ನಾನು ಬರ್ತೀನಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ತಾಂಬೂಲ ನಿಮಗೆ ಬಹಳ ಪ್ರಿಯ ಅಂತ ಹಿರಿಯರು ಹೇಳಿದ್ದನ್ನ ಕೇಳಿದ್ದೆ ಅಂತ ಹೇಳಿ ನಾಗತಿ ಹೇಳ್ತಾರೆ. ಬರೀ ತಾಂಬೂಲ ಏನು, ತಂಬಾಕು ಬೇಕು ಅನ್ನತ್ತೆ ಈ ಮುದಿ ನಾಲ್ಗೆ ಅಂತೂ ನಮ್ಮ ಚಟದ ವಿಷಯ ನಿಮ್ ಕಿವಿಗೆ ಬಿದ್ದಿದೆ ಅಂತ ಪ್ರಧಾನಿಗಳು ನಗುತ್ತಾರೆ. ಅದನ್ನೊಂದು ದೋಷ ಅಂತ ಯಾರು ಹೇಳಲಿಲ್ಲ. ಹಿರಿಯ ನಾಯಕರು ಒಮ್ಮೆ ಪ್ರಧಾನಿಗಳಿಗೆ ತಾಂಬೂಲ ತಂಬಾಕು ನಮಗೆ ಪಿರಂಗಿ ಬಂದೂಕು ಇದ್ದ ಹಾಗೆ, ಹೊತ್ತಿಗೆ ಸರಿಯಾಗಿ ಅದಿಲ್ಲ ಅಂದ್ರೆ ಲಕ್ಷ ಫೌಜನ್ನು ಜಯಿಸ್ತಾರೆ ಅಂಥೇಳಿ ಹೇಳಿದ್ರು. ಯಾಕೋ ಈಗ ಅದ್ ನೆನಪಾಯಿತು ಅಂತ ನಾಗತಿನೂ ನಗುತ್ತಾರೆ. ಕೇಳಿದ್ದನ್ನ ಕೊಟ್ಟು ಮಕ್ಕಳ ಹಾಗೆ ಸಾಕಿದ್ರು ಹಿರಿಯ ನಾಯಕರು ಅಂತ ಏನೋ ಹೇಳಕ್ ಹೋಗಿ ಮಧ್ಯದಲ್ಲೇ ಮಾತನ್ನ ತಡೀತಾರೆ. ಮೈಗೆ ವಯಸ್ಸಾದ ಹಾಗೆ ಮನಸ್ ಬಾಯಿಗೆ ಮಾತಾಡೋ ಚಪಲನೂ ಹೆಚ್ಚುತ್ತೆ. ಹಳೆ ಮಾತಾಡ್ತಾ ಕೂತ್ರೆ ದಿನ ಇಡೀ ಸಾಕಾಗೋದಿಲ್ಲ. ನಾನಿನ್ ಬರ್ತೀನಿ, ವಿಶ್ರಾಂತಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಬ್ಬವ ನಾಗತಿಗೆ ನಮಸ್ಕರಿಸಿ ಅಲ್ಲಿಂದ ನರಸಪ್ಪಯ್ಯ ಹೊರಡ್ತಾರೆ. ಅವರು ಹೋದ ನಂತರ ಅಷ್ಟೊತ್ತು ಮೌನವಾಗಿ ಅವರು ಆಡಿದ ಮಾತೆಲ್ಲ ಕೇಳಿಸ್ಕೊಂಡ ಹೊನ್ನವ್ವ, ಪ್ರಧಾನಿಗಳದು ಬಹಳ ಚುರುಕು ಬುದ್ಧಿ, ವಯಸ್ಸಾಯಿತು ಅಂತಾರೆ, ಆದ್ರೂ ಪಾದರಸದ ಹಾಗಿದ್ದಾರೆ ಅಂತ ಮೆಚ್ಚುಗೆ ಸೂಸೆ ಧ್ವನಿಯಲ್ಲಿ ಹೇಳ್ತಾಳೆ. ಬರೀ ಪಾದರಸದ ಬುದ್ಧಿ ಏನು, ಮನುಷ್ಯ ಬಹಳ ಸ್ವಾಭಿಮಾನಿ, ಆಡಿದ್ರೆ ಅರಗಿಳಿ ಕಾಡಿದ್ರೆ ಕಾಳಿಂಗ ಸರ್ಪ ಅಂತ ನಮ್ಮವ್ರು ಹೇಳ್ತಾ ಇದ್ರು. ಪಟಕ್ಕೆ ಬರೋ ಹುಡುಗ ಇಂತಹ ಹಿರಿಯರನ್ನ ಹೇಗೆ ಕಾಪಾಡ್ಕೊಳ್ತಾನೋ ಏನೋ ಅಂತ ಓಬವ್ವ ನಾಗತಿ ಸ್ವಲ್ಪ ಆತಂಕದ ಧ್ವನಿಯಲ್ಲಿ ಹೇಳ್ತಾರೆ. ಎಂಥವ್ರು ಬಂದರೂ ಕೂಡ ತಿದ್ದೋದಕ್ಕೆ ನೀವು ಇದ್ದೀರಲ್ಲ ಅವ್ವ, ನನ್ನಂಥ ಕಾಡು ಕೊರಡನ್ನೇ ಮನುಷ್ಯಳನ್ನಾಗಿ ಮಾಡಿದ್ದೀರಾ ಅಂತ ಏನೋ ಹೇಳ್ತಾ ಮತ್ತೇನೋ ಮಾತು ನೆನಪಾಗಿ, ಅವ್ವ ಪಟ್ಟಕ್ಕೆ ಬರೋ ಹುಡುಗನ್ನ ನೀವು ನೋಡಿದ್ದೀರಾ ಅಂತ ಹೊನ್ನವ್ವ ಕೇಳ್ತಾಳೆ. ನೋಡಿದ್ದೀನಿ ಅಂತ ಆಕೆ ಹೇಳ್ತಾಳೆ. ಹೇಗಿದ್ದಾರವ್ವ ಅಂತ ಹೇಳಿದಾಗ, ಇಲ್ಲಿಗೆ ಮಗನ ಕೊನೆ ಕೆಲ್ಸಕ್ಕೆ ಬಂದಾಗ ನೋಡಿದ್ದು, ಹುಡುಗ ಕಂಚಿನ ಒನಕೆ ಇದ್ದ ಹಾಗಿದ್ದಾನೆ, ಒಂದೆರಡು ಮಾತು ಆಡಿಸ್ ನೋಡ್ದೆ, ಬುದ್ಧಿನೂ ಚುರುಕಾಗಿದೆ, ನೋಡ್ತಾ ಇದ್ದ ಹಾಗೆ ಅರಸನಾಗಕ್ಕೆ ಹುಟ್ಟಿದವ್ ನೀವು ಹುಡುಗ ಅಂತ ಅನ್ನಿಸ್ತು, ಕನಸಲ್ಲೂ ಹಿರಿಯರು ನನಗೆ ಅದೇ ಹೇಳಿದ್ರು ಅಂತ ನಾಗತಿ ಹೇಳ್ತಾರೆ. ಅಲ್ಲ, ಇಷ್ಟು ದಿನ ಆ ಮಾತನ್ನ ನನ್ನ ಮುಂದೆ ನೀವು ಹೇಳೇ ಇರ್ಲಿಲ್ಲ ಅಲ್ವಾ ಅವ್ವ ಅಂತ ಹೊನ್ನವ್ವ ಹೇಳ್ತಾಳೆ. ನನಗೀಗ ಸುಖ ಇರೋದೆಲ್ಲ ಕಾಣೋ ಕನಸಲ್ಲಿ, ಅದೆಲ್ಲ ನಿನ್ನ ಮುಂದೆ ಹೇಳಿ ಅವನವ್ರಿಗಿಷ್ಟು ವಯಸ್ಸಾದ್ರೂ ಪ್ರಾಯದ ಚಪಲ ಹೋಗಿಲ್ಲ ಅನ್ನಿಸ್ಕೋಬೇಕಾ? ಹುಚ್ಚುಮೂಳಿ, ಹೇಳಿದ ಮಾತನ್ನ ಕೇಳು, ಕಂಡದಷ್ಟನ್ನ ನೋಡು, ಅದ್ರ ಆಚೆ ಮಾತು ನಿನಗೆ ಬೇಡ ಅಂತ ನಾಗತಿ ನಗ್ತಾರೆ. ಎಲ್ಲಿ ಆಗ ತಾಂಬೂಲ ಕುಟ್ತಿದ್ಯಲ್ಲ ಅದನ್ನ ಮರೆತಿಯೇನು ಅಂತ ಓಬವ್ವನಾಗತಿ ಕೇಳ್ತಾರೆ. ಓಬವ್ವನಾಗತಿ ಅಷ್ಟು ದಿನಗಳ ಮೇಲೆ ನಕ್ಕಿದ್ದನ್ನ ನೋಡಿ ಹೊನ್ನವೆಗೂ ಕೂಡ ಹಾಲು ಜೇನು ಕುಡಿದಷ್ಟು ಸಂತೋಷ ಆಗತ್ತೆ. ಅಯ್ಯೋ ಅದನ್ನ ಮರ್ತೇ ಬಿಟ್ಟಿದ್ದೆ ಅಂತ ಕಂಚಿನ ಕುಟ್ಟಣೆ ಮತ್ತು ತಾಂಬೂಲದ ತಟ್ಟೆಯನ್ನು ತರಲಿಕ್ಕೆ ಎದ್ದು ಹೋಗ್ತಾಳಾಕೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.